ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಷನ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ತೆಂಗಿನಕಾಯಿ ಶೆಡ್ಡು ಹಾಗೂ ಕುರಿ ಶೆಡ್ಡು ಹಾಗೂ ಕೋಳಿ ಫಾರಂಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಷನ್. ಸ್ನೇಹಿತರೆ, ಇದಕ್ಕೂ ಮೊದಲು ನಾವು ಒಂದು ಕುರಿ ಶೆಡ್ ವಿಡಿಯೋನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದು. ಸ್ನೇಹಿತರೆ, ಅದು ವರ್ಕ್ ನಡೆಯಬೇಕಾದ್ರೆ ಎಷ್ಟು ವರ್ಕ್ ಆಗಿತ್ತು ಅಷ್ಟು ವರ್ಕ್ ಮಾತ್ರ ನಾನು ಅಪ್ಲೋಡ್ ಮಾಡಿದ್ದೆ. ಈಗ ವರ್ಕೆಲ್ಲ ಕಂಪ್ಲೀಟ್ ಆಗಿದೆ. ಈ ವರ್ಕ್ ಮಾಡಿರ್ತಕ್ಕಂಥ, ಈ ಕುರಿ ಶೆಡ್ ಮಾಡಿರ್ತಕ್ಕಂಥ ಊರು ಅಕ್ಕೂರು ಅಂತ ಹೇಳ್ಬಿಟ್ಟು, ನಿಯರ್ ಜಾಲಮಂಗಲ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಾವು ಮಾಗಡಿ ರೂಟಿಂದ ಬಂದು ರಾಮನಗರ ರೂಟ್ ಹೋಗಬೇಕಾದ್ರೆ ನಮಗೆ ಜಾಲಮಂಗಲ ಅಂತ ಸಿಗುತ್ತೆ. ಆ ನಿಯರಲ್ಲಿ ಅಕ್ಕೂರು ಅನ್ನೋ ಒಂದು ಊರಲ್ಲಿ ಈ ಶೆಡ್ನ ಮಾಡಿದ್ದೀವಿ ಸ್ನೇಹಿತರೆ. ಬನ್ನಿ, ನಾವು ಶೆಡ್ ಹತ್ರಕ್ಕೆ ನಮ್ಮ ಪ್ರಯಾಣ ಇವಾಗ ಹೋಗ್ತಾ ಇದೆ. ಇದು ಅವರ ತೋಟದ ಒಂದು ರೋಡು. ಈ ರಸ್ತೆಯಲ್ಲಿ ನಾವು ಹೋಗ್ತಾ ಇದ್ರೆ ಯಾವುದೋ ಒಂದು ಚಿಕ್ಕಮಗಳೂರು ಸೈಡು ಒಂದು ಪ್ರಕೃತಿ ಮಡಿಲಲ್ಲಿ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ನ ಕೊಡುತ್ತೆ. ಏಕೆ ಅಂದರೆ ಅಷ್ಟು ನೀಟಾಗಿ ಇವರು ತೋಟನೆಲ್ಲ ಮೇಂಟೆನೆನ್ಸ್ ಮಾಡಿದ್ದಾರೆ. ಜೊತೆಲಿ ಈಗ ನಾವು ವಿಡಿಯೋ ಮಾಡಲಿಕ್ಕೆ ಹೋದಾಗ ಸ್ವಲ್ಪ ಮಳೆ ಇದ್ದಿದ್ದರಿಂದ ಇನ್ನೂ ಸಹ ಒಂದು ಕಣ್ಣಿಗೆ ಒಂದು ಮನೋಹರವಾದಂಥ ಒಂದು ದೃಶ್ಯಗಳು ನಮಗೆ ಪ್ರಕೃತಿ ಮಡಿಲಲ್ಲಿ ಕಾಣ್ತಾ ಸಿಗ್ತಾ ಹೋಗ್ತು. ಅದನ್ನು ಸಹ ನಾವು ಎಂಜಾಯ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಬನ್ನಿ, ನಾವು ಈ ಕುರಿ ಶೆಡ್ನ ಯಾವ ಥರ ಮಾಡಿದ್ದೀವಿ, ಈ ಕುರಿ ಶೆಡ್ನ ಸೈಜ್ ಏನಿದೆ, ಇದಕ್ಕೆ ಎಷ್ಟು ಖರ್ಚಾಗಿದೆ, ಪ್ರತಿಯೊಂದು ಡೀಟೇಲ್ಸು ಮತ್ತು ಇಲ್ಲಿ ಯಾವ್ಯಾವ ರೀತಿ ಪಾರ್ಟೇಷನ್ಗಳು ಮಾಡಿದ್ದೀವಿ, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ನು ಸಹ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ನಮ್ಮ ಒಂದು ಕ್ಯಾಮ್ರಾನ ನಾವು ತಿರುಗಿಸಿದಾಗ ನಮಗೆ ನೋಡಿ ಆ ರೀತಿ ಕಾಣಿಸ್ತಾ ಇರುತ್ತೆ. ಔಟ್ಸೈಡಿಂದ ಮಾಡಿರ್ತಕ್ಕಂಥ ಒಂದು ದೃಶ್ಯ ಈ ಥರ ಕಾಣುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ನಮ್ಮ ಕುರಿ ಶೆಡ್ ನಿಯರ್ ಬಂದು ನಾವು. ಈಗ ನಾವೇನಿದ್ರು ಇನ್ನು ಕುರಿ ಶೆಡ್ ಒಳಗಡೆ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಅವ್ರದ್ದು ಕಾಂಪೌಂಡನ್ನು ದಾಟ್ಕೊಂಡು ನಾವು ಒಳಗಡೆ ಹೋಗ್ಬೇಕಾಗತ್ತೆ ಸ್ನೇಹಿತರೆ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಇನ್ನೇನು ಎಂಟ್ರಿ ಆದೋ ಸ್ನೇಹಿತರೆ. ಸ್ನೇಹಿತರೆ, ಯಾರಿಗಾದರೂ ಕುರಿ ಸಾಕಲಿಕ್ಕೆ ಕುರಿ ಮರಿಗಳೇನಾದರೂ ಬೇಕು ಅಂತಂದರೆ ಹನುಮಂತರಾಜು ಅನ್ನೋರು ಒಂದು ನಂಬರನ್ನು ನಾನು ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಅವ್ರನ್ನ ಸಂಪರ್ಕ ಮಾಡಿ ಒಳ್ಳೆ ತಳಿಯ ಒಂದು ಗುಣಮಟ್ಟ ಇರ್ತಕ್ಕಂಥ ಕುರಿ ಮರಿಗಳನ್ನ ಅವರು ನಿಮಗೆ ಕೊಡ್ತಾರೆ. ನಂಬರು ಸಹ ವಿಡಿಯೋದಲ್ಲಿ ಇರುತ್ತೆ, ಹಾಗೆ ಡಿಸ್ಕ್ರಿಪ್ಷನಲ್ಲೂ ಇರುತ್ತೆ. ಬನ್ನಿ, ಹಾಗೆ ಈ ಕುರಿ ಶೆಡ್ಡು ಯಾವ ರೀತಿ ಮಾಡಿದ್ದೀವಿ ಅಂತ ನೋಡ್ಕೊಂಬರೋಣ ಸ್ನೇಹಿತರೆ. ಈಗ ನೋಡ್ತಾ ಇರೋದು ನೀವು ಒಂದು ಸುತ್ತ ಕವರಿಂಗ್ ಮಾಡಿರ್ತಕ್ಕಂಥ ಒಂದು ಏರಿಯಾ. ಈ ಏರಿಯಾದ ಒಳಗಡೆನೆಯೇ ಕುರಿ ಶೆಡ್ನ ಮಾಡಿರೋದು ಸ್ನೇಹಿತರೆ. ಇದನ್ನು ಸಹ ನಾವು ಮಾಡಿರೋದು. ಏಕೆ ಅಂದರೆ ಕುರಿಗಳು ಬಿಟ್ಟಾಗ ಈ ಗ್ರೌಂಡ್ ಒಳಗಡೆನೆಯೇ ಕುರಿಗಳು ಒಂದು ಆಟ ಆಡ್ಕೊಂಡು ಇರಬೇಕು. ಆ ರೀತಿ ಮಾಡಿರೋದು, ಎಲ್ಲೂ ಹೊರಗಡೆ ಹೋಗಾಗಿಲ್ಲ. ನಾನು ನಿಮಗೆ ಕುರಿ ಮರಿಗಳ ಬಗ್ಗೆ ಫೋನ್ ನಂಬರು ಸಹ ನೋಡಿ ಈಗ ಆ ಒಂದು ಡಿಸ್ಪ್ಲೇಲಿ ಕಾಣಿಸ್ತಾ ಇದೆ. ಆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರ್ತಕ್ಕಂಥ ನಂಬರ್ಗೆ ನೀವು ಕುರಿ ಮರಿಗಳಿಗಾಗಿ ಸಂಪರ್ಕನ ಮಾಡ್ಬೋದು. ಹನುಮಂತರಾಜು ಅಂತ ಹೇಳ್ಬಿಟ್ಟು ನಿಮಗೆ ಒಳ್ಳೆ ರೀತಿಯ ಕುರಿ ಮರಿಗಳನ್ನ, ಒಳ್ಳೆ ತಳಿಯ ಕುರಿ ಮರಿಗಳು, ಅದ್ರ ಬಗ್ಗೆ ಏನೇ ಮಾಹಿತಿ ಇತ್ತು ಅಂತಂದ್ರು ನೀವು ಆ ನಂಬರ್ಗೆ ಸಂಪರ್ಕ ಮಾಡಿ. ನೋಡಿ ಸ್ನೇಹಿತರೆ, ಈ ರೀತಿ ಒಂದು ಕೋಳಿ ಕೆಳಗಡೆ ಹಾಗೂ ಮೇಲೆ ಕುರಿ ಸಾಕ್ಲಿಕ್ಕೆ ಮಾಡಿರ್ತಕ್ಕಂಥ ಶೆಡ್ಡು. ಈ ಶೆಡ್ನ ವಿಸ್ತೀರ್ಣ ಬಂದು ಸ್ನೇಹಿತರೆ, ಫಸ್ಟು ಕೋಳಿ ಶೆಡ್ನ ವಿಸ್ತೀರ್ಣ ಬಂದು 18 ಅಡಿಗೆ 47 ಅಡಿ ಇರ್ತಕ್ಕಂಥ ಒಂದು ಕೋಳಿ ಶೆಡ್ಡು. ಅದ್ರ ಮೇಲ್ಗಡೆನೂ ಸಹ ನಮಗೆ ಅಷ್ಟೇ ಬಂದಿತ್ತು. ಆದರೆ ಸ್ವಲ್ಪ ನಾವು ಮುಂದಕ್ಕೆ ಎಕ್ಸ್ಟೆನ್ಷನ್ ಮಾಡ್ಕೊಂಡಿದ್ದೀವಿ. ಈಗ ನೋಡ್ತಾ ಇರ್ಬೋದು ನೀವು, ಗೋಡೆಯಿಂದ ಬಂದಿರತಕ್ಕಂಥ ಸುಮಾರು ಒಂದು 4 ಅಡಿ ಏನಿದೆ ಅದನ್ನ ನಾವು ಎಕ್ಸ್ಟೆನ್ಷನ್ ಮಾಡ್ಕೊಂಡಿದ್ದೀವಿ. ಯಾಕೆ ಅಂತಂದ್ರೆ ಮೇಲ್ಗಡೆ ಸುಮ್ಮನೆ ಅದೇ ಲೆವೆಲ್ಲಿಗೆ ಮಾಡಿದ್ರೆ ಜಾಗನೂ ಸ್ವಲ್ಪ ಇಕ್ಕಟ್ಟಾದಾಗ ಆಗುತ್ತೆ ಅಂತಂದ್ಬಿಟ್ಟು ಪೈಪ್ಗಳು ಯಾವ ರೀತಿ ಇತ್ತು ಅದೇ ರೀತಿ ಫುಲ್ಲು ನಾವು ಎಕ್ಸ್ಟೆನ್ಷನ್ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಕೋಳಿ ಫಾರಂ ಒಳಗಡೆ ಯಾವ್ಯಾವ ರೀತಿ ಸೆಟಪ್ಗಳನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲ ನಾಟಿ ಕೋಳಿ ಸಾಕೋದ್ರಿಂದ ನಾಟಿ ಕೋಳಿಗಳಿಗೆ ನ್ಯಾಚುರಲ್ ಆಗಿರ್ಬೇಕು ಅಂತಂದ್ಬಿಟ್ಟು ಪ್ರತಿಯೊಂದು ಪಿಲ್ಲರ್ ಟು ಪಿಲ್ಲರ್ ಈ ರೀತಿ ಮರಗಳನ್ನ ಕಟ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ಈ ನಾಟಿ ಕೋಳಿಗಳು ಒಂದ್ ಕಡೆ ಹೋಗಿ ಕುತ್ಕೊಳ್ಳಲ್ಲ ಸ್ನೇಹಿತರೆ. ಒಂದು ಕೊಂಬೆಗಳ ಥರ ಯಾವ್ದಾರ ಒಂದು ನ್ಯಾಚುರಲ್ ಆಗಿ ಆಲ್ಟರ್ನೇಟ್ ಮಾಡಿದಾಗಲೇ ಅವು ಹೋಗಿ ಅಲ್ಲಿ ಕೂತ್ಕೊಳ್ಳೋದು ಅಂತ ನಮಗೆ ನಮ್ಮ ಕೆಲಸ ಕೊಟ್ಟಂತ ನಂಜುಂಡಯ್ಯ ಸಾರು ನಮಗೆ ಹೇಳಿದ್ರು. ಸ್ನೇಹಿತರೆ, ಬನ್ನಿ ಈಗ ಕುರಿ ಫಾರಂ ಒಳಗಡೆಗೆ ಹೋಗ್ಬಿಟ್ಟು ಬರೋಣ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ರ್ಯಾಂಪು. ಈ ರ್ಯಾಂಪ್ನ ಮಾಡಿರೋದು ನಾವು ಮೆಟಲಲ್ಲಿ ಮಾಡಿದ್ದೀವಿ. ಇದನ್ನ ಚಕ್ಕರ್ ಪ್ಲೇಟ್ ಹಾಕ್ಬಿಟ್ಟು ಮಾಡಿರ್ತಕ್ಕಂಥ ಒಂದು ರ್ಯಾಂಪ್ ಇದು ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಇಲ್ಲೂ ಸಹ ಎಲ್ಲ ರೀತಿ ಸೈಡೆಲ್ಲ ಪೂರ್ತಿ ಕವರ್ ಮಾಡಿದ್ದೀವಿ ಸ್ನೇಹಿತರೆ. ನೋಡಿ, ಈ ರೀತಿ ಬಂದಿದೆ. ಇಲ್ಲೊಂದು ಸ್ವಲ್ಪ ಸ್ಪೇಸ್ ಉಳಿದಿತ್ತು, ಅದಕ್ಕೆ ಹಲಗೆಗಳು ಹಾಕೊಂಡಿದ್ದಾರೆ ಅವರು. ಅಲ್ಲಿ ಏನಾದರೂ ಸ್ಟೋರ್ ಮಾಡ್ಕೊಳ್ಳಿಕ್ಕೆ, ಫೀಡಿಂಗ್ ಗೀಡಿಂಗು ಏನಾದರೂ ಎಕ್ಸ್ಟ್ರಾ ಐಟಮ್ಗಳು ಏನಾರ ಇತ್ತು ಅಂತಂದ್ರೆ ಅಲ್ಲಿ ಫೀಡ್ ಮಾಡ್ಕೊಳ್ಳಿಕ್ಕೆ ಅಂತ. ಸ್ನೇಹಿತರೆ, ನಾವೀಗ ಕುರಿ ಶೆಡ್ ಒಳಗಡೆ ಹೋಗ್ತಾ ಇದ್ದೀವಿ. ಈ ರೀತಿ ನಾವು ಒಳಗಡೆ ಎಂಟ್ರಿ ಕೊಡ್ತಿದ್ದಂಗೆ ನಮಗೆ ಫಸ್ಟು ಈ ರೀತಿ ಫೀಡರ್ಗಳು ನಮ್ಮನ್ನ welcome ಮಾಡ್ತವೆ. ಜೊತೆಲಿ ಲೆಫ್ಟ್ ಸೈಡು ಹಾಗೂ ರೈಟ್ ಸೈಡು ರೈಲಿಂಗ್ಸ್ಗಳು, ಹಾಗೆ ಒಂದೊಂದು ಪಿಲ್ಲರ್ಗಳ ಹತ್ರನೂ ಒಂದೊಂದು ಡ್ರಿಂಕರ್ಗಳು, ಹಾಗೆ ಒಂದೊಂದು ಪಾರ್ಟೇಷನ್ಗಳಲ್ಲೂ ಒಂದೊಂದು ಫೀಡರ್ಗಳನ್ನ ನಾವು ಇಲ್ಲಿ ಫಿಟ್ಟಿಂಗ್ ಮಾಡಿದ್ದೀವಿ ಸ್ನೇಹಿತರೆ. ಈಗ ಪ್ರತಿಯೊಂದು ಡ್ರಿಂಕರ್ಗಳಿಗೂ ಸಹ ನೀರು ಸಪ್ಲೈ ಮಾಡಲಿಕ್ಕೆ ಅವರು ಒಂದು ಸಿಂಟೆಕ್ಸ್ನ ಇಟ್ಕೊಂಡು ಅದಕ್ಕೆ ಎಲ್ಲ ಪ್ಲಂಬಿಂಗ್ ವರ್ಕ್ನ ಮಾಡಿಸ್ಕೊಂಡಿದ್ದಾರೆ. ಅವೆಲ್ಲನೂ ಸಹ ಎಲ್ಲವಕ್ಕೂ ಸಪ್ರೇಟಾಗಿ ವಾಲ್ಗಳನ್ನ ಕೊಟ್ಕೊಂಡು ಅವರು ಯಾವ ರೀತಿ ಅವ್ರಿಗೆ ಬೇಕೋ ಆ ರೀತಿ ಕಸ್ಟಮೈಸ್ನ ಮಾಡಿಸ್ಕೊಂಡಿದ್ದಾರೆ ಪ್ಲಂಬಿಂಗಲ್ಲಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ಜನ ನಮಗೆ ಕೇಳಿದ್ರು, ಕೆಳಗಡೆ ಹಾಕಿರೋದು ಪ್ಲಾಟ್ಫಾರಮ್ಗೆ ರೀಪರ್ ಪಟ್ಟಿಗಳು ನೀಟಾಗಿ ಬಂದಿದೆ ಅಂತಂದ್ಬಿಟ್ಟು ತುಂಬ ಜನ ನಮಗೆ ಹೇಳಿದ್ದಾರೆ. ಸ್ನೇಹಿತರೆ, ಇದು ಯಾವುದೇ ರೀತಿಯ ಮೆಟಲ್ ಒಂದು ರೀಪರ್ ಪಟ್ಟಿಗಳು ವುಡ್ಡನ್ನ ನಾವು ಇಲ್ಲಿ ಯೂಸ್ ಮಾಡಿಲ್ಲ.
ನಾವು ಈಗ ಯೂಸ್ ಮಾಡಿರ್ತಕ್ಕಂಥ ಮೆಟಲ್ ಬಂದು ಎಲ್ಲ ಪೈಪ್ಗಳೇ ಆಗಿದೆ ಸ್ನೇಹಿತರೆ. ಎಲ್ಲನೂ ನಾವು ಮೆಟಲಲ್ಲೇ ಮಾಡಿದ್ದೀವಿ. ನೋಡ್ತಾ ಇದ್ದೀರಾ, ಈ ರೀತಿ ಬಂದಿದೆ ಸ್ನೇಹಿತರೆ ಶೆಡ್ಡು. ತುಂಬ ನೀಟಾಗಿ ಬಂದಿದೆ ಶೆಡ್ಡು. ಇನ್ನು ಕುರಿ ತೊಗೊಂಬಂದು ಸಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಹಾಗೆ ನಮ್ಮ ನಂಜುಂಡಯ್ಯ ಸರ್ನ ಒಂದು ಚಿಕ್ಕದಾಗಿ ಇಂಟ್ರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದನ್ನು ಸಹ ಮಾಡಿ ನಾನು ನಿಮ್ಮ ಮುಂದೆ ತೊಗೊಂಬರ್ತೀನಿ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಡ್ರಿಂಕರ್ಗಳಿಗೆ ವಾಟ್ರ್ ಬೇಕು, ವಾಟ್ರಿಗೆ ಒಂದು ಸಿಂಟೆಕ್ಸ್ ಬೇಕು, ಸಿಂಟೆಕ್ಸಿಗೆ ಜೊತೆಯಲ್ಲಿ ಅದಕ್ಕೊಂದು ಸ್ಟ್ಯಾಂಡ್ ಬೇಕು. ನೋಡ್ತಾ ಇದ್ದೀರಾ, ಈ ರೀತಿ ನಾವು ಸ್ಟ್ಯಾಂಡ್ ಮಾಡಿದ್ದೀವಿ. ಆ ಸ್ಟ್ಯಾಂಡಿಗೂ ಸಹ ನಾವು ಒಂದು ಅದರ ಜೊತೆಯಲ್ಲೇ ನಾವು ಒಂದು ಲ್ಯಾಡರ್ನು ಸಹ ಮಾಡಿದ್ದೀವಿ ಸ್ನೇಹಿತರೆ. ಮೇಲ್ಗಡೆಯಿಂದ ನಾವು ವಿಡಿಯೋ ಮಾಡಿದಾಗ ನಮಗೆ ಈ ರೀತಿ ದೃಶ್ಯ ಕಾಣುತ್ತೆ. ಸುತ್ತಲೂ ಒಂದು 50 ಅಡಿಗೆ 40 ಅಡಿ ಸೀಟ್ಗಳಿಂದ ಕವರ್ ಮಾಡಿದ್ದೀವಿ, ನೋಡ್ತಾ ಇರ್ಬೋದು. ಕುರಿಗಳನ್ನ ಬಿಟ್ಟರೆ ಆ ರ್ಯಾಂಪಿಂದ ಬಂದು ಆ ಗ್ರೌಂಡ್ ಒಳಗಡೆನೆ ಅವು ಆಟ ಆಡಿಕೊಂಡು ಮತ್ತೆ ರಿಟರ್ನು ಒಳಗಡೆ ಶೆಡ್ ಒಳಗಡೆ ಲಾಕ್ ಮಾಡೋ ತಗ ವ್ಯವಸ್ಥೆನ ಅವರು ಬೇಕು ಅಂತ ಹೇಳಿದ್ರು, ಅದೇ ರೀತಿ ಮಾಡಿದ್ದೀವಿ ಸ್ನೇಹಿತರೆ. ನಮ್ಮ ನಂಜುಂಡಯ್ಯ ಸಾರು ಅವರಿಗೆ thanks ಹೇಳಕ್ಕೆ ಇಷ್ಟಪಡ್ತೀವಿ ನಮ್ಮ ವರದರಾಜ್ ಫ್ಯಾಬ್ರಿಕೇಷನ್ ಕಡೆಯಿಂದ. ಅವರು ಕುರಿ ಕೋಳಿಗಳು ಅಂತಂದರೆ ಅವ್ರಿಗೆ ಒಂಥರ ಪಂಚಪ್ರಾಣ ಅಂತಲೇ ಹೇಳ್ಬೋದು. ನೋಡಿ, ಎಲ್ಲವಕ್ಕೂ ಫೀಡಿಂಗ್ ಹಾಕಿದ್ದಾರೆ. ಎಲ್ಲವೂ ಕೋಳಿಗಳು ಒಂಥರ ಚೆನ್ನಾಗಿ ಇದ್ದಾವೆ. ಅವರು ಒಂದು ರೀತಿ ಪರಿಸರ ಪ್ರೇಮಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅವ್ರ ಜೊತೆ ಒಂದು ಇಂಟ್ರೂ ಮಾಡ್ತೀನಿ, ಆ ಇಂಟ್ರೂನಲ್ಲಿ ಅವ್ರನ್ನ ಮಾತಾಡಿಸ್ತೀನಿ. ನೋಡಿ, ಈ ರೀತಿ ಬಂದಿದೆ. ಯಾರು ಕುರಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾರ ಇತ್ತು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಷನ್ ಅವ್ರನ್ನ ಸಂಪರ್ಕ ಮಾಡಿ. ಹಾಗೆ ತೆಂಗಿನಕಾಯಿ ಶೆಡ್ಡು, ಕೋಳಿ ಫಾರಮ್ಗಳನ್ನು ಸಹ ನಿರ್ಮಾಣ ಮಾಡಿ ಕೊಡ್ತೇವೆ ಅತಿ ಕಡಿಮೆ ಬೆಲೆಯಲ್ಲಿ. ಹಾಗೂ ನಿಮ್ಮ ಊರುಗಳಲ್ಲಿ ಅಲ್ಲೇ ಬಂದು ಸ್ಟೇ ಆಗಿದ್ದು ವರ್ಕ್ ಮಾಡಿ ಕಂಪ್ಲೀಟ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮುಖಾಂತರ ಬರ್ತೀನಿ.